ಮತ್ತೊಬ್ಬರು ಪ್ರತಿಭಾನ್ವಿತ ಗಾಯಕಿ, ಇವತ್ತು ಬಹಳಷ್ಟು ಕಡೆಗಳಲ್ಲಿ ಒಳ್ಳೆಯ ವೇದಿಕೆಗಳು ಅವರಿಗೆ ಸಿಗ್ತಾ ಇದೆ. ಸುಳ್ಯ ತಾಲೂಕಿನ ಆಲೆಟ್ಟಿ ಗ್ರಾಮದ ಕುಮಾರಿ ಪಲ್ಲವಿ ಅನ್ನುವರು, ಇವರು ಕೂಡ ಒಳ್ಳೆಯ ಒಂದು ಧ್ವನಿಯನ್ನು ಹೊಂದಿರುವಂಥದ್ದು. ಇವತ್ತು ಬೇರೆ ಬೇರೆ ವೇದಿಕೆಗಳಲ್ಲಿ ಸಂಗೀತ ಕಾರ್ಯಕ್ರಮವನ್ನು ನೀಡುವ ಮೂಲಕ, ಹಾಗೆ ಭಜನೆಯಲ್ಲಿ ಇವರಿಗೆ ಮುಖ್ಯವಾಗಿ ಇವರು ಕೂಡ ವೇದಿಕೆ ಬಂದಿರುವಂಥದ್ದು ಭಜನೆಯಿಂದಲೇ, ಭಜನೆಯಿಂದಲೇ ಮೇಲೆ ಬಂದವರು. ನಿಜವಾಗ್ಲೂ ನಾನು ಒಂದು ಹೇಳುವಂಥದ್ದು, ಎಲ್ಲ ಗಾಯಕರಿಗೆ ನನ್ನ ಒಂದು ಕಿವಿ ಮಾತು ಏನು ಅಂತ ಹೇಳಿದ್ರೆ, ಭಜನೆಯನ್ನು ಮಾಡಿ. ಭಜನೆಯನ್ನು ಮಾಡಿದರೆ ನಿಮ್ಮ ಧ್ವನಿಗಳು ಖಂಡಿತವಾಗಿ ಅದು ಗಟ್ಟಿಯಾಗ್ತದೆ, ಆ ಧ್ವನಿಗಳಿಗೆ ಎಲ್ಲ ರೀತಿಯ ಶಕ್ತಿ ಸಿಗ್ತದೆ. ಭಜನೆಯ ಮೂಲಕ ನಾವು ಖಂಡಿತವಾಗಿ ಒಬ್ಬ ಗಾಯಕರಾಗಿ ರೂಪುಗೊಳ್ಳಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಕೂಡ ತೋರಿಸಿಕೊಳ್ಬೋದು. ಯಾಕಂದರೆ ಭಾಳಷ್ಟು ಮಂದಿ ಇವತ್ತು ದೊಡ್ಡ ದೊಡ್ಡ ಕಲಾವಿದರು ಕೂಡ ಭಜನೆಯಿಂದಲೇ ಬಂದವರು. ಹಾಗೆ ಆ ಪಲ್ಲವಿ ಅವರು ಕೂಡ ಭಜನೆಯಿಂದಲೇ ಬಂದವರು. ಇವತ್ತು ಈ ಒಂದು ನಮ್ಮ ಗಣೇಶ ನಮಿಪೆ ಕಾರ್ಯಕ್ರಮದಲ್ಲಿ ಮುಂದಿನ ಒಂದು ಸುಮಧುರವಾದ ಗೀತೆಯನ್ನು ಹಾಡಲಿಕ್ಕೆ ಬರ್ತಾ ಇದ್ದಾರೆ. ನೀ ನಮ್ಮ ಗೆಲುವಾಗಿ ಬಾ ಅನ್ನುವಂಥ ಒಂದು ಸುಂದರವಾದ, ಅದು ಚಿತ್ರದಿಂದ ಆಯ್ದುಕೊಂಡಂಥ ಭಕ್ತಿಗೀತೆ, ಬಹಳಷ್ಟು ಒಳ್ಳೆಯ ಒಂದು ಸಾಹಿತ್ಯ. ಆ ಹಾಡನ್ನು ಕೇಳಬೇಕಾದ್ರೆ ನಮ್ಮ ಮನಸ್ಸಿಗೆ ಕೂಡ ನಾವು ಕೂಡ ಒಂದು ಮಗುವಾಗಿ ಬಿಡ್ತೇವೆ. ಒಂದು ಮಗುವನ್ನು ಕರೆಯುವ ರೀತಿಯಲ್ಲಿ ಇವತ್ತು ಗಣೇಶನನ್ನು ನಾವು ಮಗುವಾಗಿ ಕರೆಯುವಂಥದ್ದು, ನಮ್ಮ ಹಬ್ಬದ ಸಂದರ್ಭದಲ್ಲಿ ಬಾ ಅಥವಾ ನಮ್ಮ ಮನೆಗೆ ಬಾ ಅನ್ನುವಂಥ ಒಂದು ಆ ಮುದ್ದು ಮಾತಿನಿಂದ ಆ ಒಂದು ಸಾಹಿತ್ಯ ಇದೆ ನೋಡಿ. ಮುದ್ದು ಮಾತಿನಿಂದ ಆ ಗಣೇಶನನ್ನು ಕರೆಯುವಂಥ ಒಂದು ಸಾಹಿತ್ಯವುಳ್ಳಂಥ ಸುಂದರವಾದ ಒಂದು ಗೀತೆ ಇದೀಗ ನಿಮ್ಮ ಮುಂದೆ ಹಾಡಲಿಕ್ಕೆ ಬರ್ತಾ ಇದ್ದಾರೆ ಪಲ್ಲವಿ ಆಲೆಟ್ಟಿ.
ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ಗುರುಕುಲಕ್ಕೆ ವರವಾಗಿ ಗುರಿ ತೋರೋ ಗುರುವಾಗಿ ಪೊರೆ ನೀನು ಎಂದೆಂದು ಕರುಣಾಳು ಬಾ ಬಂದು ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ಬಾಳಲ್ಲಿ ಒಂದಾಗಿ ಬಾ ನಮ್ಮ ಜೊತೆಯಾಗಿ, ಕ್ಷಣ ಕ್ಷಣವು ನಮಗಾಗಿ ನೆರವಾಗು ಬೆಳಕಾಗಿ. ಬಾಳಲ್ಲಿ ಒಂದಾಗಿ ಬಾ ನಮ್ಮ ಜೊತೆಯಾಗಿ, ಕ್ಷಣ ಕ್ಷಣವು ನಮಗಾಗಿ ನೆರವಾ ಬೆಳಕಾಗಿ. ದಯೆ ಇರಲಿ ನಮ್ಮಲ್ಲಿ ಗತಿ ನೀನ್, ಆದಿಯಲಿ ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ.
ನಿಧಿಯಾಗಿ ವಿಧಿಯಾಗಿ ಸೊದೆ ತುಂಬ ಒಲವಾಗಿ, ಹಿರಿದಾದ ಸಿರಿ ನೀನು ಈ ಬಾಳ ಸವಿಜೇನು. ನಿಧಿಯಾಗಿ ವಿಧಿಯಾಗಿ ಸೊದೆ ತುಂಬ ಒಲವಾಗಿ, ಹಿರಿದಾದ ಸಿರಿ ನೀನು ಈ ಬಾಳ ಸವಿಚೇನು. ದಯೆಯಿರಲಿ ನಮ್ಮಲ್ಲಿ ಗತಿ ನೀನೆ, ಆದಿಯಲಿ ನೀ ನಮ್ಮ ಗೆಲುವಾಗಿ.